ನಮಸ್ಕಾರ ಎಲ್ಲರಿಗೂ, ಮತ್ತೊಮ್ಮೆ Info with swathi ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇನ್ನು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ದಿನನಿತ್ಯ ನಿಮಗಾಗಿ ಲೇಟೆಸ್ಟ್ ಸರ್ಕಾರದಿಂದ ಬಂದಿರುವಂಥ ಯೋಜನೆಗಳಾಗಿರ್ಬೋದು ಅಥವಾ ಚಿನ್ನದ ಬೆಲೆ ಏರಿಕೆ ಇಳಿಕೆ ಎಲ್ಲದರ ಬಗ್ಗೆ ಮಾಹಿತಿ ಈ ಚಾನಲಲ್ಲಿ ನಿಮಗೆ ಸಿಗ್ತಾ ಹೋಗ್ತಾ ಇರುತ್ತೆ. ಸೊ ದಿನನಿತ್ಯ ಹೇಳೋ ಥರ ಇವತ್ತು ಕೂಡ ನಾವು ಚಿನ್ನದ ಬೆಲೆ ಎಷ್ಟಾಗಿದೆ ಮಾರುಕಟ್ಟೆಯಲ್ಲಿ ಅಂತ ಹೇಳಿ ಕ್ವಿಕ್ಕಾಗಿ ನಾವು ನೋಡ್ತಾ ಹೋಗ್ಬಿಡೋಣ. ಇವತ್ತು ನಾನು ಫಸ್ಟು 22 ಕ್ಯಾರೆಟ್ ಗೋಲ್ಡ್ ಬಗ್ಗೆ ಮಾತಾಡ್ಬಿಡೋಣ. ಗ್ರಾಮಿಗೆ ಇವತ್ತು 6,470 ಇದೆ. ನಿನ್ನೆ ಎಷ್ಟಿತ್ತು? 6,470 ಇತ್ತು. 10 ಗ್ರಾಮಿಗೆ 64,700, ನಿನ್ನೆ 64,700. ಸೊ ಇವತ್ತು 22 ಕ್ಯಾರೆಟ್ ಗೋಲ್ಡ್ನಲ್ಲಿ ಯಾವುದೇ ರೀತಿಯಾಗಿರುವಂಥ ವ್ಯತ್ಯಾಸ ಆಗಿಲ್ಲ. ಹಾಗೆಯೇ ಇಲ್ಲಿ ಏರುಪೇರು ಏನೂ ಆಗಿಲ್ಲ. ನಿನ್ನೆ ಎಷ್ಟಿತ್ತು ಪ್ರೈಸು ಅಷ್ಟೇ ಇವತ್ತು ಕೂಡ ಇದೆ. 24 ಕ್ಯಾರೆಟ್ ಗೋಲ್ಡ್ನ ನೋಡೋದಾದರೆ ಒಂದು ಗ್ರಾಮ್ಗೆ 7,058 ರೂಪಾಯಿ ಇದೆ ಇವತ್ತು. ನಿನ್ನೆ ಕೂಡ 7,058 ರೂಪಾಯಿನೇ ಇತ್ತು. 10 ಗ್ರಾಮಿಗೆ 70,580 ಆಗಿದೆ. ನಿನ್ನೆ ಕೂಡ 70,580 ಇತ್ತು. ಸೊ 24 ಕ್ಯಾರೆಟ್ ಗೋಲ್ಡಲ್ಲೂ ಕೂಡ ಏನೂ ಬದಲಾವಣೆ ಆಗಿಲ್ಲ. ಖುಷಿ ಸುದ್ದಿ, ಯಾಕಂದರೆ 2 ದಿನದಿಂದ ನಿಮಗೆ ಚಿನ್ನದ ಬೆಲೆ ಇಳಿಕೆ ಆಗಿದೆ ಅಂತ ಹೇಳಿ ವಿಡಿಯೋಸ್ನ ಮಾಡಿ ಹಾಕ್ತಾ ಇದ್ದೀನಿ. ಸೊ ಖರೀದಿ ಮಾಡೋರಿಗೆ ಇವಾಗ ಸೂಕ್ತವಾದ ಸಮಯ ಅಂತಲೂ ಕೂಡ ಹೇಳ್ಬೋದು. ಸೊ ಇವಾಗ 18 ಕ್ಯಾರೆಟ್ ಗೋಲ್ಡ್ನ ನಾವು ನೋಡೋದಾದರೆ ನಿನ್ನೆ 5,294 ಇತ್ತು, ನಿನ್ನೆ ಕೂಡ 5,294 ಇದೆ. ಹಾಗೆ 10 ಗ್ರಾಮಿನ ಚಿನ್ನ 52,940, ನಿನ್ನೆ 52,940. ಸೇಮ್ ಟು ಸೇಮ್ ನಿನ್ನೆ ಮಾರುಕಟ್ಟೆಯಲ್ಲಿ ಏನು ಬೆಲೆ ಇತ್ತು ಅದೇ ಬೆಲೆ ಚಿನ್ನದಲ್ಲಿ ಮುಂದುವರೆದಿದೆ, ಯಾವುದೇ ರೀತಿಯಾಗಿರುವಂಥ ಬದಲಾವಣೆ ಆಗಿಲ್ಲ. ಹಾಗೆಯೇ ಇವಾಗ ನಾವು ಬೆಳ್ಳಿಯ ದರ ನೋಡೋದಾದರೆ ಗ್ರಾಮಿಗೆ 85 ರೂಪಾಯಿ 75 ಪೈಸಾ ಇದೆ, ಕೆ ಜಿಗೆ 85,750 ರೂಪಾಯಿ ಇದೆ. ಬೆಳ್ಳಿ ದರದಲ್ಲೂ ಕೂಡ ಯಾವುದೇ ರೀತಿಯಾಗಿರುವಂಥ ಬದಲಾವಣೆ ಇವತ್ತು ಆಗಿಲ್ಲ. ಸೊ ಚಿನ್ನದ ಮಾರುಕಟ್ಟೆ ಹಾಗೆ ಇದೆ. ಸೊ ಖರೀದಿ ಮಾಡೋದಕ್ಕೆ ಒಳ್ಳೆ ಸಮಯ ಅಂತ ಹೇಳ್ಬೋದು. ಯಾಕಂದರೆ ನಾವು ಒಂದು 4-5 ದಿನದಿಂದ ಚಿನ್ನದ ಬೆಲೆನ ನೋಡ್ತಾ ಇದ್ರೆ ಆಲ್ಮೋಸ್ಟ್ 50 ರೂಪಾಯಿ ತನಕನೂ ಇಳಿದಿದೆ ಗ್ರಾಮಿಗೆ. ಸೊ ಇವಾಗ ಆಷಾಢನೂ ಕಳೀತು, ಇನ್ನೇನು ಹಬ್ಬ ಶುರುವಾಗುತ್ತೆ. ಸೊ ಶಾಪಿಂಗ್ ಮಾಡೋದಕ್ಕೆ ಹೆಣ್ಮಕ್ಳಿಗೆ ಒಳ್ಳೆಯ ಅವಕಾಶ. ಸೊ ಕ್ವಿಕ್ಕಾಗಿ ಹೋಗಿ ಚಿನ್ನ ಖರೀದಿನ ಮಾಡಿ. ಹಾಗೆಯೇ ವಿಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸಪೋರ್ಟ್ ಖಂಡಿತವಾಗ್ಲೂ ಬೇಕಾಗುತ್ತೆ. ಸೊ ನೆಕ್ಸ್ಟ್ ನಾಳೆ ಸಿಗ್ತೀನಿ ನಿಮಗೆ, ಚಿನ್ನದ ಬೆಲೆ ಎಷ್ಟಾಗಿದೆ ಏನು ಮಾರುಕಟ್ಟೆಯಲ್ಲಿ ಅಂತ ಹೇಳಿ ಸಿಗ್ತೀನಿ ನಾಳೆ. ನಮಸ್ಕಾರ.